ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತು ನಾವು ಎಲ್ಲಿದ್ದೀವಿ, ಯಾವ ದೇವರ ದರ್ಶನ ಮಾಡಿದ್ದೀವಿ, ಹೇಗೆ ಏನು ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಕ್ಕಂಥದ್ದು. ಮೊದಲಿಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಹೇಗಿದೆ ಅನ್ನೋದನ್ನು. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಈ ದೇವಸ್ಥಾನ ಬಂದು ಕೋಟೆ ಆಂಜನೇಯ ದೇವಸ್ಥಾನ, ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಮೋಟೆಬೆನ್ನೂರು ಎಂಬ ಗ್ರಾಮದಲ್ಲಿ ಗುಡ್ಡದ ಮೇಲೆ ಇರ್ತಕ್ಕಂಥದ್ದು. ಇದು ಶ್ರಾವಣ ಮಾಸದಲ್ಲಿ ಪ್ರತಿದಿನ ಅಭಿಷೇಕ ಹಾಗೂ ಪೂಜೆಗಳಿಂದ ಕೂಡಿರ್ತಕ್ಕಂಥದ್ದು. ಸ್ವತಃ ನಾನೇ ವಿಡಿಯೋದಲ್ಲಿರ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು ನೋಡಿ. ತುಂಬ ಸೊಗಸಾಗಿರ್ತ ಒಂದು ದೇವಸ್ಥಾನ, ಸುತ್ತಲಿನ ಪರಿಸರದಲ್ಲಿರ್ತಕ್ಕಂಥದ್ದು ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಅದ್ಭುತ ಶಕ್ತಿ ಅಂತಲೇ ಹೇಳಬಹುದು. ಇದು ಎನ್ ಎಚ್ ಫೋರ್ ರೋಡಿಗೆ ಹೊಂದಿಕೊಂಡಂತೆ ಇರ್ತಕ್ಕಂಥದ್ದು ದೇವಸ್ಥಾನ. ಇತ್ತೀಚೆಗೆ ಆಗಿರ್ತಕ್ಕಂತಹ ದೇವಸ್ಥಾನ ಆಗಿರೋದ್ರಿಂದ ಇನ್ನೂ ತುಂಬ ಅಭಿವೃದ್ಧಿಯನ್ನು ಹೊಂದಬೇಕು. ಹಾಗೆ ಮುಂದೆ ನೋಡಿದೆ ಅಂದರೆ ಸುತ್ತಲಿನ ಪರಿಸರ ಹೇಗೆ ಕಾಣಿಸ್ತಾ ಇದೆ ಅಂತ. ಆ್ಯಕ್ಚುಲಿ ವಿಡಿಯೋನ ನಿನ್ನೆನೇ ಹಾಕಬೇಕಾಗಿತ್ತು, ಟೈಮ್ ಆಗಲಿಲ್ಲ, ಹಾಗೆ ಎಡಿಟ್ ಮಾಡೋಕ್ಕೂ ಟೈಮ್ ಹಿಡೀತು. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ. ಇವತ್ತು ಎಷ್ಟು ದೇವರ ದರ್ಶನ ಆಗಿದೆ ಅಂದರೆ ನಮ್ಮೂರಿನ ಅಂದರೆ ಮೋಟೆಬೆನ್ನೂರಿನ ಎರಡು ಆಂಜನೇಯ ಹಾಗೆ ಕದ್ರಮುಣಿಗೆಯ ಆಂಜನೇಯನ ನೋಡಿರ್ತಕ್ಕಂಥದ್ದು, ದರ್ಶನ ಮಾಡಿರ್ತಕ್ಕಂಥದ್ದು. ಶ್ರಾವಣ ಮಾಸ ಅಲ್ವಾ ಇದು. ಆಂಜನೇಯನ ಗುಡ್ಡದಲ್ಲಿ ನಿಂತು ನೋಡ್ತಕ್ಕಂಥ ವ್ಯೂ ಪಾಯಿಂಟ್ ಎಷ್ಟು ಸೊಗಸಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ಇದು ಮೋಟೆಬೆನ್ನೂರಿನ ಊರಲ್ಲಿರ್ತಕ್ಕಂಥ ದೇವಸ್ಥಾನ ಇದು. ಇವತ್ತು ನಿನ್ನೆ ಕೃಷ್ಣ ಜನ್ಮಾಷ್ಟಮಿ ಹಾಗೆ ಶ್ರಾವಣ ಶನಿವಾರ ಇರ್ತಕ್ಕಂಥದ್ದು ಅಲ್ವಾ, ಹಾಗಾಗಿ ಆ ವಿಶೇಷ ಪೂಜೆ ಪುನಸ್ಕಾರಗಳಿಂದ ಆಗಿರ್ತಕ್ಕಂಥದ್ದು ನೋಡಿ. ಹಾಗೆ ಸಹ ಅನ್ನಪ್ರಸಾದ ಇತ್ತು ಇಲ್ಲಿ. ಇದು ಕದ್ರಮುಣಿಗೆ ಆಂಜನೇಯ ಬ್ಯಾಡಗಿಯಿಂದ ಎಂಟು ಕಿಲೋಮೀಟ್ರ್ ಅಂತರದಲ್ಲಿರ್ತಕ್ಕಂಥದ್ದು. ಪ್ರತಿನಿತ್ಯನೂ ಶ್ರಾವಣ ಮಾಸದಲ್ಲಿ ಪ್ರತಿನಿತ್ಯನೂ ಜ ಹಬ್ಬದ ವಾತಾವರಣದಿಂದ ಕೂಡಿರ್ತಕ್ಕಂತಹದ್ದು. ಆಂಜನೇಯ, ಕಾಂತೇಶ ಹಾಗೆ ನಾನಾ ನಾಮಗಳಿಂದ ಕೂಡಿರ್ತಕ್ಕಂಥದ್ದು. ಇದು ಆಚೆ ಕಡೆಯಿಂದ ನೋಡಿರ್ತಕ್ಕಂಥದ್ದು. ಬನ್ನಿ ಒಳಗಡೆ ಹೋಗೋಣ. ಇದು ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳಿಂದ ದೈವ ಭಕ್ತಿಯಿಂದ ಕೂಡಿರ್ತಕ್ಕಂಥ ಕದ್ರಮುನಿಗಿ ಕಾಂತೇಶ ಅಂದರೆ ಇದೇನೆ ದೇವರು ನೋಡಿ. ಇದು ಮುಂದೆ ಅಲ್ಲಿ ಪಡ್ಲಿಗೆ ಅಂತಾರೆ, ಅದಕ್ಕಷ್ಟು ಇದು ಗೊತ್ತಿಲ್ಲ, ಅಲ್ಲಿ ಮಾಡ್ತಕ್ಕಂಥ ಪೂಜೆ ಇದು.
ಹಾಗೆ ಅಲ್ಲೇ ಆಂಜನೇಯನ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಪೂಜ್ಯ ರಾಘವೇಂದ್ರ ದೇವಸ್ಥಾನ ಮತ್ತು ಕದ್ರಮುಣಿಗೆಯಲ್ಲಿ ಅನ್ನಪ್ರಸಾದ ಸಹ ಇತ್ತು. ಹಾಗೆ ಅನ್ನಪ್ರಸಾದ ಸಹ ಮುಗಿಸ್ಕೊಂಡು ಆ ದೇವಸ್ಥಾನದಿಂದ ಆಚೆ ಬರ್ತಕ್ಕಂಥದ್ದು ಇದು. ಇಲ್ಲಿ ನೋಡಿ, ಜನಸಾಗರನೇ ತುಂಬಿದೆ, ಶ್ರಾವಣ ಮಾಸ ಅಲ್ವಾ, ಹಾಗಾಗಿ ಮುಂದೆ ಬಂದರೆ ಹನುಮಪ್ಪನ ಶಾಸನ ಅಂತಾರೆ ನೋಡಿ. ಪಾದರಕ್ಷೆಗಳು ಎಷ್ಟು ಸೊಗಸಾಗಿ ಕಾಣಿಸ್ತಾ ಇದೆ. ಪ್ರತಿ ವರ್ಷವೂ ಸವಿಯುತ್ತೆ, ಪ್ರತಿ ವರ್ಷವೂ ಬದಲು ಮಾಡ್ತಕ್ಕಂಥದ್ದು ಹನುಮಪ್ಪನ ಶಾಸನ ಎಷ್ಟು ಸೊಗಸಾಗಿ ಕಾಣಿಸ್ತಾ ಇದ್ದಾವೆ. ನೋಡ್ಲಿಕ್ಕೂ ತುಂಬ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು ಇದು. ದೇವಸ್ಥಾನದಿಂದ ಆಚೆ ಬಂದರೆ ಹೀಗೆ ಕಾಣಿಸುತ್ತೆ. ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ವ್ಯಾಪಾರಸ್ಥರಲ್ಲಿ ಕಾಣ್ತಕ್ಕಂಥದ್ದು ಇವು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಯಾವ ವಿಡಿಯೋ ಬೇಕು, ಯಾವ ಧಾರ್ಮಿಕ ಕ್ಷೇತ್ರ ಬೇಕು, ಯಾವ ಒಂದು ಪುಣ್ಯಕ್ಷೇತ್ರ ಬೇಕು ಅನ್ನೋದನ್ನು ಕಮೆಂಟಲ್ಲಿ ದಯಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.